ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಮೆನೆಪ್ಟ, ಭಟ ಮತ್ತಿತರರು ಮೆಂಫಿಸ್ ನಗರದ ಕಡೆಗೆ ಬರ್ತಾರೆ. ಪೆರೋ ಅವರಿಗೆ ಸೆಡ್ ಉತ್ಸವದಲ್ಲಿ ಭಾಗವಹಿಸಲಿಕ್ಕೆ ಆಹ್ವಾನವನ್ನು ಕಳಿಸಿರ್ತಾನೆ. ಎಂದೂ ನೀರಾನೆ ಪ್ರಾಂತ್ಯವನ್ನು ದಾಟದೇ ಇದ್ದಂತಹ ಮೆನೆಪ್ಟ ಸುತ್ತಮುತ್ತ ಇದ್ದ ಎಲ್ಲವನ್ನು ನೋಡ್ಕೊತ ಹೋಗ್ತಾನೆ. ಅವರು ಮೆಂಫಿಸನ್ನು ತಲುಪ್ತಾರೆ. ಕಟ್ಟೆ ಹತ್ರ ಬೇಕಾದಷ್ಟು ನಾವೆಗಳಿರುತ್ತೆ. ಆಗ ಭಟ ಕೂಡ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಆಗ ಮೆನೆಪ್ಟ ಕೇಳ್ತಾನೆ, ಏನು ನೋಡ್ತಾ ಇದೀಯಾ ನೀನು ಅಂತ ಕೇಳಿದಾಗ, ಸೈಪ್ರಸ್ನ ಒಂದು ವ್ಯಾಪಾರಿ ನೌಕೆ ಇದೆ ಅಲ್ಲಿ, ಅದು ಮಿನೋ ದ್ವೀಪದ್ದು. ಆ ನಾವಿಕರ ರೂಪಲಕ್ಷಣಗಳನ್ನು ನೋಡಿದ್ರೆ ಅವರು ಕೆಫ್ಟಿಯ ದ್ವೀಪದವ್ರ ಥರ ಕಾಣಿಸ್ತಾ ಇಲ್ಲ. ಕೆಪ್ಟು ಮಹಾಸಮುದ್ರದ ಅಂದರೆ ಮಹಾ ಹಸಿರು ಸಮುದ್ರದ ತೀರದ ಪಟ್ಟಣಗಳಿಗೆ ಹೋಗಿದ್ದಾನೆ ಅಂತ ಕಾಣುತ್ತೆ ಅಂತ ಹೇಳ್ತಾನೆ. ಆಗ ನೀಳವಾಗಿದ್ದ ಆ ದೋಣಿಯಲ್ಲಿನ ಜನಸಮ್ಮರ್ದ ಕಂಡು ಔಟ ಬೆರಗಾಗ್ತಾನೆ. ಅಬ್ಬಾ, ಎಷ್ಟು ದೊಡ್ಡದಪ್ಪ ಇದು ಅಂತ ಆ ಸೈಪ್ರಸ್ನ ಒಂದು ದೋಣಿಯನ್ನು ನೋಡಿ ಅವನು ಬೆರಗಾಗ್ತಾನೆ. ಈ ಗದ್ದಲದಲ್ಲಿ ಕಟ್ಟೆ ತಲುಪೋದು ತಡ ಆಗುತ್ತೆ ಅಂತ ಭಟಾನಿಗೂ ಕೂಡ ಆತಂಕ ಶುರು ಆಗುತ್ತೆ. ಆತ ದಾರಿ ಬಿಡಿ ದಾರಿ ಬಿಡಿ ಅಂತ ಕಿರುಚ್ತಾನೆ. ಏಕೆಂದರೆ ಅದು ದೊಡ್ಡ ನಗರ, ಬೇಕಾದಷ್ಟು ದೋಣಿಗಳು ಅಲ್ಲಿಗೆ ಬಂದು ಹೋಗಿ ಮಾಡ್ತಾ ಇರುತ್ತವೆ. ಆಗ ಇವನು ಅಲ್ಲಿ ತಾವು ತಮ್ಮ ದೋಣಿಯನ್ನು ನಿಲ್ಲಿಸಲಿಕ್ಕೆ ಸ್ಥಳ ಬೇಕು ಅಂತ ಹೇಳ್ಬಿಟ್ಟು ಕಿರ್ಚಿದಾಗ ಆ ಕಟ್ಟೆಯ ಕಾವಲು ಭಟ ಒಬ್ಬ ಇವನ ಕಡೆಗೆ ನೋಡ್ತಾನೆ. ಅವನು ಸ್ವಲ್ಪ ತಡಿ ಅಂತ ಸನ್ನೆ ಮಾಡ್ತಾನೆ. ಕೆಲ ನಿಮಿಷಗಳಲ್ಲೇನೆ ಕಟ್ಟೆಯಿಂದ ಒಂದು ಧ್ವನಿ ಕೇಳುತ್ತೆ. ಹೊಸದಾಗಿ ಬಂದಿರೋ ದೋಣಿ ಈಶಾನ್ಯದ ಮೂಲೆ ಕಡೆಗೆ ಹೋಗಬೇಕು ಅಂತ ಹೇಳ್ತಾನೆ. ಆಗಬಹುದು ಅನ್ನೋ ಹಾಗೆ ಭಟ ಕೈಯಾಡಿಸ್ತಾನೆ. ಆದರೂ ಕೂಡ ಆ ಕಾವಲು ಭಟ ಇವನು ತನ್ನ ಮಾತು ಕೇಳಿಲ್ವೇನೋ ಅನ್ನೋ ಹಾಗೆ ಮತ್ತೊಮ್ಮೆ ಹೊಸದಾಗಿ ಬಂದ ದೋಣಿ ಈಶಾನ್ಯದ ಮೂಲೆ ಕಡೆಗೆ ಹೋಗಲಿ ಅಂತ ಹೇಳ್ತಾನೆ. ದೋಣಿ ದಾರಿ ಮಾಡಿಕೊಳ್ಳುತ್ತೆ, ಈಶಾನ್ಯದ ಮೂಲೆಯನ್ನು ಮುಟ್ಟುತ್ತೆ. ಮೊದಲ ಕೆಲಸ ಇವಂದೇನು ಅಂದರೆ ಆ ಕಟ್ಟೆನಲ್ಲಿರತಕ್ಕಂತಹ ಅಧಿಕಾರಿಯನ್ನು ನೋಡಬೇಕು. ಏಕೆಂದರೆ ತಾನು ಇಲ್ಲಿ ತನ್ನ ದೋಣಿಯನ್ನು ನಿಲ್ಲಿಸ್ತೀನಿ ಅಂದರೆ ಪಾರ್ಕಿಂಗ್ ಮಾಡ್ತೀನಿ ಅಂತ ಹೇಳಿ ಅವನ ಅಪ್ಪಣೆಯನ್ನು ತಗೋಬೇಕು. ಗೂಟವನ್ನು ಹಿಡ್ಕೊಂಡು ಭಟ ಕಟ್ಟೆ ಕಡೆಗೆ ಜಿಗುತ್ತಾನೆ. ನೀವೆಲ್ಲ ದೋಣಿಲೇ ಇರಿ ಅಂತ ಹೇಳ್ಬಿಟ್ಟು ಮಾಯ ಆಗ್ತಾನೆ ಆತ. ಪಟಾನ ಇನ್ನಿಬ್ಬರು ಕೆಲಸಗಾರರು ನದ್ ನೀರಲ್ಲಿ ಇಳಿತಾರೆ. ದೋಣಿಯನ್ನು ಅಲ್ಲಿದ್ದ ಗೂಟಕ್ಕೆ ಕಟ್ತಾರೆ. ಅಧಿಕಾರಿ ಇದ್ದಂತಹ ಗುಡಾರದಲ್ಲಿ ಒಬ್ಬ ವರ್ತಕ ತಾನು ತೆರಬೇಕಾಗಿದ್ದಂತಹ ಕಟ್ಟೆಯ ಮೌಲ್ಯಕ್ಕೆ ವಾದ ವಿವಾದ ಮಾಡ್ತಾ ಕೂತಿರ್ತಾನೆ. ಆ ಅಧಿಕಾರಿ ಸುತ್ತ ಸಾಕಷ್ಟು ಜನ ಗುಂಪು ಕೂಟಿರ್ತಾರೆ. ಭಟಾಗೆ ಏನು ಹೇಳಬೇಕು ಗೊತ್ತಾಗಲ್ಲ, ಸುಮ್ಮನೆ ನಿಂತಿರ್ತಾನೆ. ಒಂದೆರಡು ಮಾತುಗಳ ನಂತರ ಅಲ್ಲಿ ಒಂದು ಕ್ಷಣ ಮೌನ ಆಗುತ್ತೆ. ಆಗ ಭಟ ಏನು ಮಾಡ್ತಾನೆ, ಕಟ್ಟೆಯ ಅಧಿಕಾರಿಗಳಿಗೆ ವಂದನೆ ಅಂತ ತಲೆ ಬಾಗಿಸ್ತಾನೆ. ಹೀಗೆ ವಂದನೆ ಮಾಡೋರು ಎಷ್ಟೋ ಜನ ಅಲ್ಲಿರ್ತಾರೆ. ಆದರೆ ಇದ್ಯಾವುದೋ ಅಪರಿಚಿತ ಕಂಠ ಅಂತ ಅಂದ್ಕೊಂಡು ನಿಧಾನವಾಗಿ ಅಧಿಕಾರಿ ಭಟ ಕಡೆಗೆ ಕತ್ತು ತಿರುಗಿಸ್ತಾನೆ.
ನೀರಾನೆ ಪ್ರಾಂತ್ಯದಿಂದ ಬಂದಿದ್ದೀನಿ ಅಂತ ಹೇಳ್ತಾನೆ. ಅವನಷ್ಟು ಹೇಳಿದ್ದೇ ತಡ ಅಧಿಕಾರಿ ಸೆಟೆದು ಕೂತ್ಕೊತಾನೆ, ಚಂಗಂತ ಎದ್ದೇಳ್ತಾನೆ. ಅವನ ಮುಖ ಬಣ್ಣ ಕಳ್ಕೊಳ್ಳುತ್ತೆ. ತನ್ನ ತುಟಿಗಳನ್ನು ನಾಲ್ಗೆಯಿಂದ ಸವರ್ಕೊಳ್ತಾನೆ. ನಾಯಕರು ಬಂದಿದ್ದಾರಾ ಅಂತ ಮೆಲುಧ್ವನಿಯಲ್ಲಿ ಕೇಳ್ತಾನೆ. ಹೌದು ಅಂತ ಭಟ ಹೇಳ್ತಾನೆ. ನಡೀರಿ ಹೋಗೋಣ ಅಂತ ಹೇಳಿಬಿಟ್ಟು ಆ ಅಧಿಕಾರಿ ಎದ್ದೇಳ್ತಾನೆ. ಆಗ ಮೊದಲೇ ಅಲ್ಲಿದ್ದ ವರ್ತಕ, ಅಯ್ಯೋ ನನಗೆ ತಡ ಆಯಿತು, ಮೊದಲು ನನ್ನ ವ್ಯವಹಾರ ಮುಗಿಸಿ ಅಂತ ಗೊಣಗಾಡ್ತಾನೆ. ಇರಪ್ಪ ಬರ್ತೀನಿ ಅಂತ ಹೇಳ್ಬಿಟ್ಟು ಅಧಿಕಾರಿ ಸಿಡಿ ನುಡಿತಾನೆ. ಕಟ್ಟೆ ಅಧಿಕಾರಿಯನ್ನು ಕರ್ಕೊಂಡು ಭಟ ತನ್ನ ದೋಣಿ ಹತ್ರಕ್ಕೆ ಬರ್ತಾನೆ. ಆಗ ನದಿಯನ್ನು ಮತ್ತು ದಂಡೆಯನ್ನು ನೋಡ್ತಾ ಆ ದೋಣಿಯ ಚಾವಣಿ ಕೆಳಗಡೆ ಮೆನೆಪ್ಟ ಕೂತ್ಕೊಂಡಿರ್ತಾನೆ. ಅವನ ಕಡೆಗೆ ದೃಷ್ಟಿ ಬೀರ್ಬಿಟ್ಟು ಭಟ, ಇವರೇ ನಮ್ಮ ನಾಯಕರು ಅಂತ ಹೇಳ್ತಾನೆ. ಅಧಿಕಾರಿಗೆ ಒಂದು ರೀತಿಯ ನಿರಾಸೆ ಆಗತ್ತೆ. ಆಡಂಬರ ಮತ್ತು ದರ್ಪದ ವ್ಯಕ್ತಿಯನ್ನ ಅವನು ನಿರೀಕ್ಷೆ ಮಾಡಿರ್ತಾನೆ. ನಿರುತ್ಸಾಹದ ಧ್ವನಿಯಲ್ಲಿ ಅವನು ಹೇಳ್ತಾನೆ, ಅಯ್ಯೋ ಇವತ್ತು ನಾಳೆನೂ ನೀವು ಬರಬಹುದು, ಆದರದಿಂದ ಬರ್ಮಾಡ್ಕೋಬೇಕು ಅಂತ ಅಮಾತ್ಯರು ಹೇಳಿದ್ರು, ಸರಿ ಬನ್ನಿ ಅಂತ ವಂದನೆ ಮಾಡ್ತಾನೆ. ಮೆನಪ್ಟ ನಸುನಗ್ತಾನೆ, ಗೋಣಲ್ಲಾಡಿಸ್ತಾನೆ, ವಂದನೆಯನ್ನು ಸ್ವೀಕರಿಸ್ತಾನೆ. ಅಧಿಕಾರಿ ಮುಂದುವರಿಸ್ತಾನೆ, ಅರಮನೆಗೆ ಸುದ್ದಿಯನ್ನು ತಲುಪಿಸ್ತೀನಿ, ಅಲ್ಲಿಂದ ಯಾರಾದರೂ ಬರೋವರೆಗೂ ನೀವು ನಮ್ಮ ಗುಡಾರದಲ್ಲಿ ವಿಶ್ರಾಂತಿ ತಗೊಳ್ಳಿ ಅಂತ ಹೇಳಿದಾಗ, ಪರವಾಗಿಲ್ಲ ನಾವೆಲ್ಲ ಇಲ್ಲೇ ದೋಣಿಲಿ ಇರ್ತೀವಿ ಅಂತ ಮೆನೆಪ್ಟ ಹೇಳ್ತಾನೆ. ಹಾಗೆ ಮಾಡಿ, ಆದರೆ ನಾನು ಉಪಚರಿಸಲಿಲ್ಲ ಅಂತ ಅಮಾತ್ಯರು ಸಿಟ್ಟು ಮಾಡ್ಕೊಳ್ತಾರೋ ಏನೋ ಅಂತ ಆ ಅಧಿಕಾರಿ ಹೇಳ್ತಾನೆ. ಆ ಚಿಂತೆ ನೀವು ಮಾಡಬೇಡಿ, ನೀವು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರಿ ಅಂತ ನಾನು ಹೇಳ್ತೀನಿ ಅಂತ ಮೆನೆಪ್ಟ ನಸು ನಗ್ತಾನೆ. ಅಧಿಕಾರಿನೂ ಹಲ್ಕೆರಿತಾನೆ. ಮೆಚ್ಚತಕ್ಕಂತಹ ಗಾಂಭೀರ್ಯ ತೂಕದ ಮಾತುಗಳು ಈ ಒಂದು ಅಂತ ಅಂದ್ಕೊಳ್ತಾನೆ. ಅಲ್ಲೇ ಇದ್ದ ಒಬ್ಬ ಕಾವಲು ಭಟನ ಕಡೆ ತಿರುಗ್ಬಿಟ್ಟು, ಬೇರೆ ದೋಣಿಗಳು ಈ ಕಡೆ ಬರದೇ ಇರೋ ಹಾಗೆ ಮಾಡು, ಜನ ಗುಂಪು ಕಟ್ಕೊಳ್ಳೋ ಹಾಗೆ ಮಾಡಬೇಡ ಅಂತ ಹೇಳ್ಬಿಟ್ಟು ಮತ್ತೊಬ್ಬ ಭಟನ ಕಡೆಗೆ ಕೂತಿಗೆ ತಿರುಗಿಸ್ತಾನೆ. ಏ ಕತ್ತೆ, ಓಡ್ ಹೋಗೋ, ಅರಮನೆಗೆ ಹೋಗ್ಬಿಟ್ಟು ಅಮಾತ್ಯ ಭವನಕ್ಕೆ ಸುದ್ದಿ ಮುಟ್ಸು, ನೀರಾನೆ ಪ್ರಾಂತ್ಯದ ನಾಯಕರು ಬಂದಿದ್ದಾರೆ, ವಿಶ್ರಾಂತಿ ತಗೊಂತಿದ್ದಾರೆ ಅಂತ ಹೇಳು ಅಂತ ಗದರ್ತಾನೆ. ಆ ಭಟ ಓಡ್ ಹೋಗ್ತಾನೆ. ಆ ನಂತರ ಅಧಿಕಾರಿ ಮೆನೆಪ್ಟಾನನ್ನು ಉದ್ದೇಶಿಸಿ ಪ್ರಯಾಣ ಸುಖಕರವಾಗಿತ್ತಾ ಅಂತ ಕೇಳ್ತಾನೆ. ಇಷ್ಟೊತ್ತಿಗಾಗಲೇ ಭಟಾಗೆ ನಿಧ ಭಟ ಭಟಾನಿಗೆ ನಿಧಾನವಾಗಿ ಸಿಟ್ಟು ಬರೋಕ್ಕೆ ಶುರು ಆಗತ್ತೆ. ಅವನೇ ಉತ್ತರ ಕೊಡ್ತಾನೆ, ಹೌದು ಸುಖಕರವಾಗಿತ್ತು, ಆ ವರ್ತಕ ಕಾಯ್ತಿದ್ದಾನೆ, ಅಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದಾಗ ಭಟಾನನ್ನು ಅಧಿಕಾರಿ ದೂರ ದೂರನೇ ನೋಡ್ತಾನೆ. ಆಗಲಿ ಆಗಲಿ ಅಂತ ಹೇಳ್ಬಿಟ್ಟು ಮೆನಪ್ಟಾಗೆ ಮತ್ತೊಮ್ಮೆ ನಮಿಸ್ತಾನೆ. ಹಿಮ್ಮುಖವಾಗಿ ನಾಲ್ಕು ಹೆಜ್ಜೆ ಸರಿದು ಆ ನಂತರ ಸರಕ್ಕನೆ ಹಿಂದಿರುಗಿ ತಿರುಗಿ ಹೊರಟೋಗ್ತಾನೆ. ಏನು ಭಟ, ಇದ್ದಕ್ಕಿದ್ದ ಹಾಗೆ ಸಿಟ್ಟು ಮಾಡ್ಕೊಂಡಿಯಲ್ಲ ಅಂತ ಮೆನಪ್ಟ ಕೇಳಿದಾಗ, ಸಿಟ್ಟು ಬರದೆ ಏನು ಹೇಳು, ಈ ರಾಜಧಾನಿಯ ದೋಣಿಕಟ್ಟೆ ಅಧಿಕಾರಿ ಅಂತೆ ಇವನು, ವಿದೂಷಕ ಆಡ್ದಂಗೆ ಆಡ್ತಾನೆ ಅಂತ ಹೇಳ್ತಾನೆ. ಸ ಇರಣೆ ಮಾಡ್ಕೋಬೇಕಪ್ಪ, ಇನ್ನು ಎಂತೆಂಥವ್ರು ಸಿಗ್ತಾರೋ ನಮಗೆ ಅಂತ ಮೆನಪ್ಟ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ನಿಜ ಅಣ್ಣ, ಇನ್ನು ಯಾರ್ಯಾರನ್ನ ಭೇಟಿ ಆಗಬೇಕೋ ಏನೋ ಅಂತ ಹೇಳಿ ಹೇಳ್ತಾನೆ. ನಾಯಕನ ಆ ಮಾತು ಅವನ ಇರುವಿಕೆಯಲ್ಲಿದ್ದಂತಹ ಗಂಭೀರತೆಯನ್ನು ಎತ್ತಿ ತೋರಿಸುತ್ತೆ. ಅಂದರೆ ಯಾರ್ಯಾರು ಎಂತೆಂಥವ್ರು ಸಿಗ್ತಾರೋ ಎಲ್ಲರ ಜೊತೆಗೂ ಸರಿಯಾಗಿ ವ್ಯವಹರಿಸಬೇಕು ಅಂತ ಹೇಳ್ಬಿಟ್ಟು ಮೆನೆಪ್ಟ ಸಿದ್ಧವಾಗಿ ಬಂದಿರ್ತಾನೆ. ರಾಜಧಾನಿಯ ಅಧಿಕಾರದ ವಿರುದ್ಧ ಈ ನೀರಾನೆ ಪ್ರಾಂತ್ಯ ಬಂಡಾಯ ಎದ್ದಿದ್ದ ಸಂಗತಿ ಬಹಳಷ್ಟು ಜನಕ್ಕೆ ಈಗಾಗಲೇ ಗೊತ್ತಾಗಿರುತ್ತೆ. ಆ ಬಂಡಾಯಕ್ಕೆ ಮೂಲ ಕಾರಣ ಆದಂತಹ ನಾಯಕ ಈಗ ಬಂದಿದ್ದಾನೆ ಅನ್ನೋ ಸುದ್ದಿ ಕೂಡ ಅಲ್ಲಿ ತಡ ಇಲ್ಲದೆ ಎಲ್ಲ ಕಡೆಗೂ ಹಬ್ಬತ್ತೆ. ಜನ ನೆರೀತಾರೆ, ಎಲ್ಲರೂ ಈಶಾನ್ಯ ಮೂಲೆ ದೋಣಿ ಕಡೆ ಬೊಟ್ಟು ಮಾಡ್ತಾ ಇರ್ತಾರೆ. ಎಲ್ಲರೂ ಅವನನ್ನು ನೋಡ್ಲಿಕ್ಕೆ ಅಂತ ಕಾತುರದಿಂದ ಕುತ್ತಿಗೆಯನ್ನು ಉದ್ದ ಮಾಡ್ಕೊತಾ ಇರ್ತಾರೆ. ಅವ್ರು ಮಾತಾಡ್ತಾ ಇರ್ತಾರೆ, ಹಿಡಿದು ತಗೊಂಬಂದಿದ್ದಾರೋ ಏನೋ ಅಂದಾಗ ಇಲ್ಲ, ತಾನಾಗೆ ಬಂದಿದ್ದಾನೆ ಅಂತ ಮತ್ತೊಬ್ಬ ಹೇಳ್ತಾನೆ. ನೋಡ್ಲಿಕ್ಕೆ ತುಂಬ ಸಾಮಾನ್ಯ ಮನುಷ್ಯನ ಥರ ಇದ್ದಾನಪ್ಪ ಅಂತ ಒಬ್ಬ ಹೇಳ್ತಾನೆ. ಏ ಜನನಾಯಕ ಅಲ್ವಾ, ಅವನು ಹಂಗೆ ಇರೋದು ಅಂತ ಮತ್ತೊಬ್ಬ ಹೇಳ್ತಾನೆ. ತಪ್ಪಾಯಿತು ಅಂತ ಕ್ಷಮೆ ಕೇಳ್ತಾನೋ ಏನೋ ಪಾಪ ಅಂತ ಮತ್ತೊಬ್ಬ ಹೇಳಿದಾಗ, ಏ ಛೇ, ಎಷ್ಟು ಶಾಂತವಾಗಿದ್ದಾನೆ ಗೊತ್ತಾ ಅವನು, ಬಹುಶಃ ನಮ್ಮ ಅಮಾತ್ಯರೇ ಕರೆಸಿರಬಹುದು ಸೆಡ್ಡು ಉತ್ಸವಕ್ಕೆ ಅಂತ ಮತ್ತೊಬ್ಬ ಹೇಳ್ತಾನೆ. ಸೆಡ್ಡು ಉತ್ಸವನ ಯಾವಾಗಂತೆ ಅಂತ ಇನ್ನೊಬ್ಬ ಕೇಳಿದಾಗ, ಈ ತಿಂಗಳು ಅಥವಾ ಮುಂದಿನ ತಿಂಗಳು, ಮಹಾ ಅರ್ಚಕರು ಊರಲ್ಲಿಲ್ಲ, ಅವ್ರು ಬಂದ ಮೇಲೆ ಒಂದು ದಿನವನ್ನು ಗೊತ್ತು ಮಾಡ್ತಾರಂತೆ ಅಂತ ಮತ್ತೊಬ್ಬ ಹೇಳ್ತಾನೆ. ಸರಿ, ಸ್ವಲ್ಪ ಹೊತ್ತು ಇಲ್ಲೇ ಇರೋಣ, ಈ ನಾಯಕ ಹೋಗೋದು ಅರಮನೆಗೋ ಸೆರೆಮನೆಗೋ ಅಂತ ತಾನಾಗೆ ಗೊತ್ತಾಗುತ್ತೆ ಅಂತ ಜನ ಎಲ್ಲ ಮುಸಿ ಮುಸಿ ಮಾತಾಡ್ಕೊಳ್ತಿರ್ತಾರೆ. ಸ್ವಲ್ಪ ಹೊತ್ತಲ್ಲಿ ಅಲ್ಲಿ ಗದೆಯನ್ನು ಹೊತ್ತುಕೊಂಡಂತಹ ರಾಜಭಟ್ರುಗಳು ಬರ್ತಾರೆ. ಅಷ್ಟೊತ್ತಿಗಾಗಲೇ ಜನಸಂದಣಿ ದಟ್ಟ ಆಗ್ತಾ ಇರುತ್ತೆ. ಎಲ್ರಿಗೂ ಕುತೂಹಲ ಮೆನೆಪ್ಟಾನನ್ನು ನೋಡಬೇಕು ಅಂತ. ಜೊತೆಗೆ ಮೆನೆಪ್ಟಾನ್ಗೆ ಏನಾಗುತ್ತೋ, ಇವರೇನು ಬಂಧಿಸಿ ಸೆರೆಮನೆಗೆ ಹಾಕ್ತಾರೋ ಅಥವಾ ಅರಮನೆಗೆ ಕರ್ಕೊಂಡು ಹೋಗ್ತಾರೋ ಅನ್ನೋ ಕುತೂಹಲ ಅವರಲ್ಲಿ ಕಾಯ್ತಾ ಇರುತ್ತೆ. ಏಕೆಂತಂದರೆ ಇವನು ರಾಜಧಾನಿಯ ವಿರುದ್ಧ ಬಂಡೆದ್ದಿರೋವನು, ಹಾಗಾಗಿ ಅವನಿಗೆ ಶಿಕ್ಷೆ ಆಗುತ್ತೋ ಅಥವಾ ಪುರಸ್ಕಾರ ಸಿಕ್ಕುತ್ತೋ ನೋಡಬೇಕು ಅಂತ ಜನ ಕುತೂಹಲದಿಂದ ಅಲ್ಲಿ ದಟ್ಟ ಆಗ್ತಾ ಇರ್ತಾರೆ. ಹಿಂದಕ್ಕೆ ಸರೀರಿ, ಸಾಲಾಗಿ ನಿಂತ್ಕೊಳ್ಳಿ ಅಂತ ಭಟರು ಅವ್ರಿಗೆಲ್ಲ ಹೇಳ್ತಾ ಇರ್ತಾರೆ. ಸಾಲು ಬೆಳೀತಾ ಹೋಗುತ್ತೆ. ದೋಣಿಕಟ್ಟೆಯ ವಿಶಾಲ ಬೀದಿಯ ಎರಡೂ ಕತಿಗಳಲ್ಲಿ ಎರಡೂ ಬದಿಗಳಲ್ಲಿ ಜನ ನಿಂತು ಬಿಟ್ಟಿರ್ತಾರೆ. ಬೀದಿ ದಾಟಕ್ಕೆ ಅನುಮತಿ ಕೂಡ ದೊರೆದೆ ದಾರಿ ಹೋಕರು ಕೂಡ ಅಲ್ಲಲ್ಲೇ ನಿಲ್ಬೇಕಾಗತ್ತೆ. ತಡವಾಗಿ ಬಂದವ್ರು ಕೇಳ್ತಿರ್ತಾರೆ, ಯಾರಪ್ಪ ಬಂದಿರೋದು ಅಂದಾಗ, ಗೊತ್ತಿಲ್ಲಪ್ಪ, ಬಹುಶಃ ಪೆರೋ ಬರ್ತಿರಬಹುದು ಅಂತ ಮತ್ತೊಬ್ಬ ಹೇಳ್ತಾನೆ. ಏ ಪೆರೋ ಆಗಿದ್ರೆ ಭಟರ ಉಸ್ತುವಾರಿಗೆ ದಳವಾತಿ ದಳಪತಿ ಇರ್ತಿದ್ದ, ಅಮಾತ್ಯರು ಬರಬಹುದು ಅಂತ ಕಾಣುತ್ತೆ ಅಂತ ಮತ್ತೊಬ್ಬ ಹೇಳ್ತಾನೆ. ನೋಡೋಣ, ಸ್ವಲ್ಪ ಹೊತ್ತು ಕಾಯೋಣ ತಾಳು, ಏಕೆಂದರೆ ಇಷ್ಟೊಂದು ಜನವೇ ಓಡಾಡಬಾರ್ದು ಅಂತ ನಮ್ಮನ್ನೆಲ್ಲ ಈ ಕಡೆ ಆ ಕಡೆ ನಿಲ್ಲಿಸಿದರೆ ಯಾರೋ ದೊಡ್ಡವರೇ ಬರ್ತಾರೆ ಅಂತ ಮತ್ತೊಬ್ಬ ಹೇಳ್ತಾನೆ. ಸ್ವಲ್ಪ ಸಮಯ ಕಳೆಯುತ್ತೆ. ಕರಿಯ ಸೇವಕರು ಹೊತ್ಕೊಂಡಿದ್ದಂತಹ ಅರಮನೆಯ ಪೀಠ ಪಲ್ಲಕ್ಕಿ ಅಲ್ಲಿಗೆ ಬರ್ತಾ ಇರುತ್ತೆ. ಆ ಚಾವಣಿ ಕೆಳಗಡೆ ಒಬ್ಬ ವ್ಯಕ್ತಿ ಕೂತ್ಕೊಂಡಿರ್ತಾನೆ. ನಡುಪಟ್ಟಿಯ ಕೊರಳು ಆಭರಣಗಳು ಸಿರಿವಂತಿಕೆಯನ್ನು ಸೂಚಿಸ್ತಾ ಇರುತ್ತೆ. ಯಾರೋ ಇವನು ಅಂತ ಅನ್ಕೊಂತಾರೆ, ಜನರಿಗೆ ಗೊತ್ತಾಗ್ತಾ ಇಲ್ಲ. ಸಾಲಲ್ಲಿದ್ದಂತಹ ರಾಜಧಾನಿಯ ಪ್ರಜೆ ಒಬ್ಬನನ್ನ ಹತ್ತಿರದ ಭಟನನ್ನ ಕೇಳ್ತಾನೆ, ಪೀಠ ಪಲ್ಲಕ್ಕಿಲಿರೋದು ಯಾರಪ್ಪ ಅಂತ ಕೇಳಿದಾಗ ಗೊತ್ತಿಲ್ಲ ಅಂತ ಕಾರ್ಯನಿರತನಾಗಿದ್ದಂತಹ ಭಟ ಉತ್ತರ ಕೊಡ್ತಾನೆ.
ಪಲ್ಲಕ್ಕಿ ದಾಟಿದ ತಕ್ಷಣ ಜನ ಬೀದಿಗಿಳಿಯೋಕ್ಕೆ ಅಂತ ಮತ್ತೆ ಪ್ರಯತ್ನ ಮಾಡ್ತಾರೆ. ಅಂದರೆ ಆ ಪಲ್ಲಕ್ಕಿ ಹೋಗಿ ಬರೋವರೆಗೂ ಅಲ್ಲಿ ಯಾರೂ ಓಡಾಡೋ ಹಾಗೆ ಇಲ್ಲ ಆ ಬೀದಿನಲ್ಲಿ. ಆಗ ಆ ಭಟರು ಹೇಳ್ತಾರೆ, ಇಲ್ಲ ಇಲ್ಲ, ನೀವು ಯಾರೂ ಬೀದಿಲಿ ಓಡಾಡೋ ಹಾಗೆ ಇಲ್ಲ, ಕಟ್ಟೆವರೆಗೂ ಹೋಗಿರೋ ಪಲ್ಲಕ್ಕಿ ಮತ್ತೆ ವಾಪಸ್ ಆಗೋವರೆಗೂ ಎಲ್ಲರೂ ಅಲ್ಲೇ ಇರಬೇಕು, ಎಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ಇರಿ ಅಂತ ಹೇಳಿಬಿಟ್ಟು ಎಲ್ಲರನ್ನು ನಿಯಂತ್ರಣದಲ್ಲಿ ತರ್ತಾರೆ. ದೋಣಿ ಕಟ್ಟೆ ಮೇಲೂ ಕೂಡ ಗಲಾಟೆ ಕಡಿಮೆ ಆಗುತ್ತೆ. ಬರಬೇಕಾಗಿದ್ದವರು ಬಂದಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ಹಾಗಾಗಿ ಜನ ಎಲ್ಲ ಮೌನವಾಗಿ ನಿಂತ್ಕೊಂಡಿರ್ತಾರೆ. ಪಟಾನ ದೃಷ್ಟಿ ಕೂಡ ಕಟ್ಟೆಯ ದ್ವಾರದ ಮೇಲೆ ಇರುತ್ತೆ. ಕಟ್ಟೆ ಅಧಿಕಾರಿ ಆ ಕಡೆ ಹೋಗಿದ್ದನ್ನು ನೋಡಿ ಬೋಯಿಗಳು ಪಲ್ಲಕ್ಕಿಯನ್ನು ಇಳಿಸಿದ್ದು ಎಲ್ಲವನ್ನೂ ನೋಡ್ತಾನೆ. ಪೀಠದಲ್ಲಿದ್ದವನು ಒಳಗಡೆಯಿಂದ ಎದ್ದು ಬರ್ತಾನೆ. ಅಂದರೆ ಪಟ್ ಪಲ್ಲಕ್ಕಿನಲ್ಲಿದ್ದವನು ನಿಧಾನವಾಗಿ ಎದ್ದು ಬರ್ತಾನೆ. ಅವನು ನೋಡ್ತಿದ್ದಾಗೆ ಭಟ ಭಟಾಗೆ ಆಶ್ಚರ್ಯ ಆಗುತ್ತೆ. ಅವನು ಹೇಳ್ತಾನೆ, ಏ ಸೆತ್, ಇಲ್ಲಿ ನೋಡೋ, ಇದು ನಮ್ಮ ಗೇಬು ಅಂತೇಳಿ ಹೇಳ್ತಾನೆ. ಗೇಬು ಅನ್ನೋನು ಇವರ ನೀರಾನ ಪ್ರಾಂತ್ಯದಲ್ಲಿ ಅಧಿಕಾರಿಯಾಗಿದ್ದವನು. ಅವನು ಈ ಪಲ್ಲಕ್ಕಿನಲ್ಲಿ ಈಗ ಇವರನ್ನು ಭೇಟಿಯಾಗಕ್ಕೆ ಬರ್ತಾ ಇರ್ತಾನೆ. ಗೇಬುವನ್ನು ಕರ್ಕೊಂಡು ಕಟ್ಟೆ ಅಧಿಕಾರಿ ನೀರಾನೆ ಪ್ರಾಂತ್ಯದ ದೋಣಿ ಕಡೆಗೆ ಬರ್ತಾ ಇರ್ತಾನೆ. ಮೆನೆಪ್ಟಾನ ಎದೆಗುಂಡಿಗೆ ಕೂಡ ಒಂದು ಕ್ಷಣ ತೀವ್ರವಾಗಿ ಬಡಿಲಿಕ್ಕೆ ಪ್ರಾರಂಭ ಆಗತ್ತೆ. ಆಳವಾಗಿ ಉಸಿರಾಡಿಕೊಂಡು ಭಾವೋದ್ವೇಗವನ್ನು ಹತೋಟಿಗೆ ತಂದುಕೊಳ್ತಾನೆ. ಬಟಾ ನೀಡಿದ ಕೈಯನ್ನು ಹಿಡ್ಕೊಂಡು ದೋಣಿಯ ಅಂಚಿನ ಮೇಲಿಂದ ಆತ ಕಟ್ಟೆ ಕಡೆಗೆ ಬರ್ತಾನೆ. ಆತ್ಮವಿಶ್ವಾಸದ ನಿಲುವಿರುತ್ತೆ ಒಂದು. ಜನದ ಜಂಗುಳಿಯ ದೃಷ್ಟಿ ತನ್ನ ಮೇಲಿರೋದು ಅವನಿಗೆ ಅರಿವಾಗತ್ತೆ. ಗೇಬುವನ್ನು ನೋಡ್ತಾನೆ ಇರ್ತಾನೆ. ಇದನ್ನೆಲ್ಲವನ್ನು ಗಮನಿಸ್ತಿದ್ದ ಮೆನಪ್ಟಾಗೆ ನಾನು ಮೊದಲು ಇದ್ದಕ್ಕಿಂತ ಇವಾಗ ತುಂಬ ಎತ್ತರ ಆಗಿದ್ದೀನಾ ಅಂತ ಭಾಸ ಆಗ್ತಾ ಇರುತ್ತೆ. ಒಂದನೆಯ ಸಮಸ್ಯೆಯನ್ನು ಗೇಬು ಅವನೇ ಬಗೆಹರಿಸ್ತಾನೆ. ಸರಸರ ನಡ್ಕೊಂಡು ಬರ್ತಾನೆ. ಮುಗುಳ್ನಗ್ತಿದ್ದ ಮೆನಪ್ಟಾನ ಕೈಗಳನ್ನು ತನ್ನ ಕೈಗಳಿಂದ ಹಿಡ್ಕೊತಾನೆ. ಆ ಕಡೆ ಈ ಕಡೆ ಅದನ್ನು ತೊಟ್ಟಿಲು ಆಡಿಸ್ದಂಗೆ ಆಡಿಸ್ತಾನೆ. ಆಮೇಲೆ ಹೇಳ್ತಾನೆ, ಓ ಮೆನಪ್ಟ, ಅಂತೂ ಬಂದ್ರಲ್ಲ, ಅಮಾತ್ಯರು ಹೇಳಿದ್ರು ಗೇಬು ನೀನೇ ಹೋಗಿ ಕರ್ಕೊಂಡು ಬಾ ಅಂತ. ಖಂಡಿತ ಹೋಗ್ತೀನಿ, ಅದಕ್ಕಿಂತ ಹೆಚ್ಚು ಸಂತೋಷದ ಕೆಲಸ ಬೇರೆ ಇಲ್ಲ ಅಂತ ನಾನಂದೆ. ನಮ್ಮೂರಲ್ಲಿ ಎಲ್ಲರೂ ಕ್ಷೇಮನ ಅಂತ ಕೇಳ್ತಾನೆ. ಆ ಎಲ್ಲ ಕ್ಷೇಮವಾಗಿದ್ದಾರೆ ಅಂತ ಮೆನಪ್ಟ ಹೇಳ್ತಾನೆ. ನಾನು ನಿಮ್ಮ ಬಂಧುನೇ, ನನ್ನನ್ನು ನೀನು ಹೆಸರಿಡಿದು ಗೇಬು ಅಂತಲೇ ಕರಿ ಅಂತ ಹೇಳಿದಾಗ ಅದಕ್ಕೂ ಕೂಡ ಮೆನಪ್ಟ ಮುಗುಳ್ನಾಗ್ತಾನೆ. ಹೀಗೆ ನಗ್ತಾ ನಗ್ತಾನೆ ನೀವೆಲ್ಲರ ಮನಸ್ಸನ್ನು ಗೆದ್ದು ಬಿಟ್ಟಿದ್ದೀರಾ ಅಂತ ಕಾಣುತ್ತೆ. ರಾಜಧಾನಿಗೆ ಇದೇ ನಮ್ಮ ಮೊದಲನೇ ಭೇಟಿ ಅಲ್ವಾ ಅಂತ ಹೇಳ್ಬಿಟ್ಟು ಗೇಬು ಕೇಳಿದಾಗ, ಹೌದು, ಇದೇ ಮೊದಲನೇ ಸಲ ನಾನು ಬರ್ತಾ ಇರೋದು ಅಂತ ಮೆನಪ್ಟ ಹೇಳ್ತಾನೆ. ಕಟ್ಟೆ ಅಧಿಕಾರಿ ತಲೆ ಬಾಗಿಸ್ತಾನೆ, ನಮಸ್ಕೊಂಡು ಗುಡಾರದಲ್ಲಿ ವಿಶ್ರಾಂತಿ ತಗೊಳ್ಳಿ ಅಂತ ಹೇಳಕ್ಕೆ ಅಂತ ತೊದಲ್ತಾನೆ. ಆದರೆ ಗೇಬು ದರ್ಪದ ಧ್ವನಿಯಲ್ಲಿ ಹೇಳ್ತಾನೆ, ಇಲ್ಲ ಇಲ್ಲ, ನಾವು ನೇರವಾಗಿ ಅರಮನೆ ಕಡೆಗೆ ಹೋಗ್ತೀವಿ ಅಂತ ಹೇಳಿಬಿಟ್ಟು ತನ್ನ ಎಡಗೈಯನ್ನು ಹಿಂದಕ್ಕೆ ತಗೊಂಡು ಬಲಗೈಯಿಂದ ಮೆನಪ್ಟಾನ ಎಡಗೈಯನ್ನಷ್ಟೇ ಹಿಡ್ಕೊಂಡು ನಡೀರಿ ಅಂತಾನೆ. ಆಗ ಗುಡಾರದಿಂದ ಹೂಹಾರಗಳು ಬರುತ್ತೆ. ಕಟ್ಟೆ ಅಧಿಕಾರಿ ಮೆನಪ್ಟ ಮತ್ತು ಗೇಬ ಇಬ್ಬರಿಗೂ ಹಾರ ಹಾಕ್ತಾನೆ. ತನ್ನ ಕರ್ತವ್ಯವನ್ನು ನೆರವೇರಿಸಿ ತಾನೇ ಚಪ್ಪಾಳೆ ತಟ್ತಾನೆ.
ಆಗ ಸುತ್ತ ಇದ್ದವರ ಎಲ್ಲ ಅಂಗೈಗಳು ಕೂಡ ಚಪ್ಪಾಳೆ ಸದ್ದನ್ನು ಮಾಡಲಿಕ್ಕೆ ಶುರು ಆಗುತ್ತವೆ. ಭಟರು ದ್ವಾರದ ಹತ್ತಿರಕ್ಕೆ ಸಾಗಿ ಕಟ್ಟೆ ಮೇಲೆ ಬರ್ತಾರೆ. ಆಗ ಅವ್ರು ಆ ಕಡೆ ಸಾಗ್ತಾ ಸಾಗ್ತಾ ಹಿಂದ್ಗಡೆ ಜನ ಮತ್ತೆ ಗುಂಪು ಗುಂಪಾಗ್ತಾರೆ. ಪಲ್ಲಕ್ಕಿಯ ಪೀಠಗಳ ಮೇಲೆ ಗೇಬು ಮತ್ತು ಮೆನೆಪ್ಟ ಇಬ್ಬರು ಕೂತ್ಕೊಂತಾರೆ. ಎಡಕ್ಕೆ ಔಟ, ಬಲಕ್ಕೆ ಬೆಕ್, ಮುಂದೆ ಹಿಂದೆ ಬೋಯಿಗಳು. ದೋಣಿ ಹತ್ತಿರವೇ ಇರೋ ಹಾಗೆ ತನ್ನ ನೌಕರರಿಗೆ ಸೂಚಿಸಿ ಭಟ ಈ ಪಲ್ಲಕ್ಕಿಯನ್ನು ಹಿಂಬಾಲಿಸ್ತಾನೆ. ಬೀದಿಯಲ್ಲಿ ಒಂದು ಬೀದಿಯಿಂದ ಮತ್ತೊಂದು ಬೀದಿಗೆ ವಾರ್ತೆ ಹಬ್ಬುತ್ತಾ ಹೋಗಿರುತ್ತೆ. ದಾರಿ ಉದ್ದಕ್ಕೂ ಜನ ಮೆನೆಪ್ಟಾನನ್ನು ನೋಡಲಿಕ್ಕೆ ಅಂತ ಸಾಲುಗಟ್ಟಿ ನಿಂತಿರ್ತಾರೆ. ದೋಣಿ ಕಟ್ಟೆ ರಸ್ತೆಯಿಂದ ಮೆರವಣಿಗೆ ವಕ್ರನಾದಿಯ ವಕ್ರನಾಯಿಯ ಬೀದಿ ಕಡೆಗೆ ತಿರುಗತ್ತೆ. ಆಗ ಗೇಬು ಹೇಳ್ತಾನೆ, ನೋಡಿ, ಅರಮನೆವರೆಗೂ ವಿಶಾಲವಾದ ರಾಜಬೀದಿನೇ ಇದೆ. ಆದರೆ ಅದರಲ್ಲಿ ಪೆರೋ, ಅಮಾತ್ಯರು ಮತ್ತು ಮಹಾ ಅರ್ಚಕರು ಮಾತ್ರ ಮೆರವಣಿಗೆ ಹೋಗ್ಬೋದು. ಬೇರೆಯವರು ಪಲ್ಲಕ್ಕಿಲಿ ಕೂತು ಹೋಗೋ ಹಾಗಿಲ್ಲ, ನಡಿಬೇಕಾಗತ್ತೆ. ಹಿರಿಯ ಅಧಿಕಾರಿಗಳು, ಶ್ರೀಮಂತರು, ಭೂಮಾಲೀಕರು ಎಲ್ರಿಗೂ ಈ ಅಂಕುಡೊಂಕು ಅಡ್ಡದಾರಿನೇ ಇದೆ. ಅಗಲ ಕಿರಿದಾಗಿದೆ, ಆದರೆ ನಗರ ಪ್ರದಕ್ಷಿಣೆ ಮಾಡಬೇಕಾಗಿಲ್ಲ, ದೂರ ಕಮ್ಮಿ ಅಂತ ಹೇಳಿದಾಗ ಮೆನೆಪ್ಟ ಹ್ಞೂ ಅಂತ ತಲೆ ಆಡಿಸ್ತಾನೆ. ಅವನು ಸುತ್ತ ಅಕ್ಕ ಅಕ್ಕಪಕ್ಕ ಇದ್ದದ್ದೆಲ್ಲವನ್ನು ನೋಡ್ತಾ ಇರ್ತಾನೆ. ಅಲ್ಲೆಲ್ಲ ಬಡವರ ವಸತಿ ಪ್ರದೇಶ ಇರುತ್ತೆ. ಮಣ್ಣು ಕಲಸಿ ಒಣಗಿಸಿ ಮಾಡಿರೋ ಇಟ್ಟಿಗೆ ಮನೆಗಳಿರುತ್ತೆ. ತಾಲೆ ತೊಳೆಗಳನ್ನು ಇರಿಸಿ ಮಣ್ಣು ಮೆತ್ತಿರೋ ಚಾವಣಿಗಳಿರುತ್ತೆ. ಕುಶಲಕರ್ಮಿಗಳು, ದುಡಿಯುವ ಸ್ತ್ರೀ ಪುರುಷರು, ರೈತರು ಎಲ್ಲರೂ ಬಹುಶಃ ಇಲ್ಲಿ ವಾಸ ಆಗಿರಬಹುದು ಅಂತ ಮೆನೆಪ್ಟ ಅಂದ್ಕೊಳ್ತಾನೆ. ಆಗ ಗೇಬು ಹೇಳ್ತಾನೆ, ನೋಡಿ, ಈ ಬೀದಿಗೆ ವಕ್ರನಾಯಿ ಬೀದಿ ಅಂತ ಕರೀತಾರೆ. ಯಾವಾಗ ಆ ಹೆಸರಿಟ್ರು, ಯಾಕೆ ಹೆಸರಿಟ್ರು ಒಂದು ಗೊತ್ತಿಲ್ಲ. ಯಾಕೆಂದರೆ ಆ ಬೊಗಳೋ ಒಂದು ನಾಯಿನೂ ಇಲ್ಲಿ ಇಲ್ಲ. ಇದಕ್ಕೆ ಸಮಾನಾಂತರವಾಗಿ ಕಟ್ಟೆಯಿಂದ ನೇರವಾಗಿ ಉತ್ತರಕ್ಕೆ ಹೋಗುವ ಒಂದು ರಸ್ತೆ ಇದೆ. ಅಲ್ಲಿ ದೊಡ್ಡ ದೊಡ್ಡ ಪಾನ ಮಂದಿರಗಳಿವೆ, ಉಪಹಾರ ಗೃಹಗಳಿವೆ, ಅಂಗಡಿಗಳಿವೆ. ಯಾವತ್ತಾದರೂ ಒಂದಿನ ಸಾಯಂಕಾಲ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಿಮ್ಮ ಪ್ರಾಂತ್ಯದ ಭೂಮಾಲೀಕರೆಲ್ಲರೂ ಅಲ್ಲೇ ಇರ್ತಾರೆ. ನಿಮ್ಮನ್ನು ಅಮಾತ್ಯರು ಕರೆಸಿರೋ ವಿಷಯ ಅವ್ರಿಗಿನ್ನೂ ಗೊತ್ತಿಲ್ಲ ಅಂತೇಳಿ ಹೇಳ್ತಾನೆ. ಮೆನೆಪ್ಟ ಏನಾದರೂ ಹೇಳ್ತಾನೇನೋ ಅಂತೇಳ್ಬಿಟ್ಟು ಗೇಬು ಕಾಯ್ತಾನೆ. ಆದರೆ ಮೆನೆಪ್ಟ ಅವನ ಯಾವ ಮಾತಿಗೂ ಯಾವುದೇ ಒಂದು ಉತ್ತರವನ್ನು ಕೊಡೋದಿಲ್ಲ. ಮತ್ತು ಗೇಬು ಮುಂದುವರಿಸ್ತಾನೆ, ನೋಡಿ, ನಾನು ಓದಿದ್ದು, ಬೆಳೆದಿದ್ದು, ಹುಟ್ಟಿದ್ದು ಎಲ್ಲನೂ ಇದೇ ರಾಜಧಾನಿಯಲ್ಲಿ. ಆಗ ನಮ್ಮ ಸೋದರ ಮಾವ ಅರಮನೆಯಲ್ಲಿ ಕಣಜದ ಅಧಿಕಾರಿ ಆಗಿದ್ದರು. ಇಲ್ಲಿನ ಗಜಿಬಿಜಿ ಗಡಿಬಿಡಿ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ಅವಕಾಶ ಸಿಕ್ಕಾಗೆಲ್ಲ ನಾನು ನಮ್ಮೂರಾದ ಲಿಸ್ಟಾಗೆ ಹೋಗ್ತಾ ಇದ್ದೆ, ಈಗಲೂ ಅಷ್ಟೇ ಅಂತೇಳಿ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ಹೌದು, ಬರ್ತಾ ನಿಮ್ಮೂರನ್ನ ನೋಡಿದ್ವಿ, ಲಿಷ್ಟ ತುಂಬ ಸುಂದರವಾದ ನಗರ ಅಂತ ಹೇಳಿದಾಗ ಗೇಬುಗೆ ಉತ್ಸಾಹ ಹೆಚ್ಚುತ್ತೆ. ಅವನು ಹೇಳ್ತಾನೆ, ನನ್ನೂರಂತಹ ಸುಂದರವಾದ ಪಟ್ಟಣ ಐಗುಪ್ತದಲ್ಲಿ ಇನ್ನೊಂದಿಲ್ಲ. ಹುಣ್ಣಿಮೆ ರಾತ್ರಿಲಿ ನದಿ ನದಿ ತೀರದಲ್ಲಿ ನಡ್ಕೊಂಡು ಹೋಗ್ತಾ ಆ ಲಿಸ್ಟ್ನ ಸೊಬಗನ್ನು ನೋಡಬೇಕು. ಮುಂದಿನ ಹುಣ್ಣಿಮೆಗೆ ನಿಮ್ಮನ್ನಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ, ಯಾಕೆ ಮಾತು ನಿಲ್ಲಿಸ್ದ ಇವನು ಅಂತ ಮೆನಪ್ಟ ನೋಡಿದಾಗ, ಏನಾಯಿತು ಅಂತ ಮೆನಪ್ಟಾನೇ ಕೇಳ್ತಾನೆ. ಏನಿಲ್ಲ, ನನ್ನ ಹೆಂಡತಿ ನಿಮ್ಮನ್ನು ನೋಡೋಕ್ಕೆ ಅಂತ ಕಾತರಳಾಗಿದ್ದಾಳೆ, ನಿಮ್ಮನ್ನು ಏನೋ ಕೇಳಬೇಕಂತೆ ಅಂತ ಗೇಬು ಹೇಳ್ತಾನೆ. ಆಗ ಮೆನಪ್ಟ ನಸುನಗ್ತಾ ಹೇಳ್ತಾನೆ, ನಿಮ್ಮ ಸಂಸಾರದ ಎಲ್ಲ ಸಾಮಾನುಗಳನ್ನು ಎರಡು ದೊಡ್ಡ ಪೆಟಾರಿಗಳಲ್ಲಿ ಹಾಕಿ ಮುದ್ರೆ ಒತ್ತಿ ಸುರಕ್ಷಿತವಾಗಿಟ್ಟಿದ್ದೀವಿ, ಆ ಬಗ್ಗೆ ಯೋಚನೆ ಮಾಡಬೇಡಿ ಅಂತ ಹೇಳಿದಾಗ ಗೇಬು ಹೇಳ್ತಾನೆ, ಅಪ್ಪ ಸದ್ಯ ಬದುಕದೆ, ಇನ್ನು ಹೆದರಿಕೆ ಇಲ್ಲ, ನನ್ನ ಹೆಂಡತಿ ಬೈಗಳ ಕೇಳಿ ಕೇಳಿ ನಾನು ಸೊರಗ ಹೋಗ್ಬಿಟ್ಟಿದ್ದೀನಿ ಅಂತೇಳಿ ನಿಟ್ಟುಸಿರು ಬಿಡ್ತಾನೆ. ಸೊರಗಿರೋ ಯಾವ ಲಕ್ಷಣವೂ ಇಲ್ಲದೇ ಇರೋಂತಹ ಈ ಪ್ರಾಂತ್ಯಪಾಲನ ಸೊಂಪಾದ ಶರೀರವನ್ನು ನೋಡಿ ಮೆನಪ್ಟಾಗೆ ನಗು ಬರುತ್ತೆ. ಗೇಬು ಧ್ವನಿ ತಗ್ಗಿಸಿ ಮುಂದುವರಿಸ್ತಾನೆ, ನಿಮ್ಮ ಬಂಡಾಯದಿಂದ ನನಗೆ ಮತ್ತು ನನ್ನ ಹೆಂಡತಿಗೆ ಎಷ್ಟು ಸಂತೋಷ ಆಯಿತು ಗೊತ್ತಾ? ನಿಮ್ಮ ಪ್ರಾಂತ್ಯ ನಮಗೆ ಯಾರಿಗೂ ಇಷ್ಟ ಆಗಿರಲಿಲ್ಲ, ಬಂಡಾಯದಿಂದ ನಮಗೆ ಮುಕ್ತಿ ಸಿಕ್ತು. ಆದರೆ ನಾನು ಹೀಗೆ ಹೇಳ್ತೀನಿ ಅಂತ ನೀವು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಪ್ರಾಂತ್ಯ ನಮಗೆ ಇಷ್ಟ ಆಗಿರಲಿಲ್ಲ ಅಂಥೇಳಿ ಹೇಳ್ತಾನೆ. ಅಮಾತ್ಯರು ಏನು ಹೇಳ್ತಾರೆ ಅಂತ ಮೆನಪ್ಟ ಕೇಳಿದಾಗ, ಅದೆಲ್ಲ ರಾಜಕಾರಣ, ನನಗದೆಲ್ಲ ಗೊತ್ತಾಗೋದಿಲ್ಲ, ನೀವೇ ಮಾತಾಡ್ಕೊಳ್ಳಿ ಅಂತೂ ಅಲ್ಲಿಂದ ಬಂದ ಆ ಕೆಪ್ಟು ಪವಾಡವನ್ನೇ ಮಾಡಿಬಿಟ್ಟ. ಅವನು ನಿಮ್ಮ ಆಡಳಿತವನ್ನು ಹೊಗಳಿದ್ದೇ ಹೊಗಳಿದ್ದು. ಅವನು ಬಂದಾಗ ಟೆಹುಟಿ ಈ ಊರಲ್ಲಿ ಇರಲಿಲ್ಲ, ಇದ್ದಿದ್ರೆ ಸ್ವಲ್ಪ ಕೂಗಾಟ ಆಗ್ತಿತ್ತೋ ಏನೋ ಅಂತ ಹೇಳಿದಾಗ, ಈಗ ಟೆಹುಟಿ ಇಲ್ಲೇ ಇದ್ದಾರಾ ಅಂತ ಹೇಳ್ಬಿಟ್ಟು ಮೆನಪ್ಟ ಕೇಳ್ತಾನೆ. ಆಗ ಗೇಬು ಹೇಳ್ತಾನೆ, ಹೇಳ್ತೀನಿ ನನಗೇನಂತೆ, ಅಮತ್ಯಾರಿಗೆ ವಯಸ್ಸಾಗಿದೆ, ಆಡಳಿತ ಮೇಲಿನ ಬಿಗಿ ಸಡ್ಲ ಆಗಿದೆ ಅಂತ ಟೆಹುಟಿ ದೂರು ಕೊಡ್ತಾನೆ. ಅಮೆರಬ್ರನ್ನ ಮನೆಗೆ ಕಳಿಸಿ ತಾನು ಅಮಾತ್ಯ ಆಗಬೇಕು ಅನ್ನೋ ಆಸೆ ಅವನಿಗಿದೆ. ಆಗಲೇ ಗುಟ್ಟಾಗಿ ಅವನು ಮಹಾ ಅರ್ಚಕರ ಪಕ್ಷವನ್ನು ವಹಿಸಿದ್ದಾನೆ. ಅಮೆರಬ್ಗೂ ಕೂಡ ಇದೆಲ್ಲ ಗೊತ್ತಿದೆ. ಉತ್ತರದ ಪ್ರಾಂತ್ಯಗಳಲ್ಲಿ ಗಣತಿ ಕೆಲಸವನ್ನು ಕೊಟ್ಟು ಟೆಹಟಿಯನ್ನು ಅಲ್ಲಿ ಕಳಿಸ್ಬಿಟ್ಟಿದ್ದಾರೆ. ಸೆಡ್ ಉತ್ಸವಕ್ಕೆ ಅಂತ ನೀವೇನೋ ಬಂದಿದ್ದೀರಾ, ಆದರೆ ಉತ್ಸವಕ್ಕೆ ಇನ್ನೂ ದಿನವೇ ಗೊತ್ತಾಗಿಲ್ಲ. ಏಕೆಂದರೆ ಮಹಾ ಅರ್ಚಕರು ರಾಜಧಾನಿಯಲ್ಲೇ ಇಲ್ಲ, ಅವರು ಆನ್ನಲ್ಲಿ ಇದ್ದಾರೆ. ಹಲವಾರು ಮುಖ್ಯ ದೇವಸೇವಕರನ್ನು ಕೂಡ ಅಲ್ಲಿಗೆ ಕರೆಸ್ಕೊಂಡಿದ್ದಾರೆ. ಏನೋ ಧಾರ್ಮಿಕ ಜಿಜ್ಞಾಸೆಯಂತೆ ಅದರ ಚರ್ಚೆನಲ್ಲಿ ಇದ್ದಾರಂತೆ ಅಂತ ಹೇಳ್ಬಿಟ್ಟು ಗೇಬು ಹೇಳ್ತಾನೆ. ಇಲ್ಲಿ ಅಮೆರಬ್ ಅಂದರೆ ಅಮಾತ್ಯ ಅಥವಾ ಮಂತ್ರಿ ಅಂತ. ಆ ಮಂತ್ರಿನೇ ಮೆನೆಪ್ಟಾನನ್ನು ಇಲ್ಲಿಗೆ ಕರೆಸಿರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.